ಸ್ನೇಹಿತರೆ, ಮಳೆಗಾಲದ ವನಸಿರಿ bamboo ಶೂಟನ್ನು ಹೇಗೆ ಅಡುಗೆಗೆ ಉಪಯೋಗಿಸೋಕ್ಕಿಂತ ಮೊದಲು ರೆಡಿ ಮಾಡ್ಕೊಳ್ಬೇಕು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಮಾರ್ಕೆಟಿಂದ ತರುವಾಗ ಈ ರೀತಿ ಇರುತ್ತೆ. ಆನಂತರ ಅದನ್ನು ಸರಿಯಾಗಿ ಬಿಡಿಸ್ಕೊಳ್ಬೇಕು. ಅಂದರೆ ಹೊರಗಿನ ಎಲ್ಲ ಸಿಪ್ಪೆಯನ್ನು ತೆಗೆದು ಹಾಕ್ತಾ ಬರಬೇಕು. ನೋಡಿ, ಈ ರೀತಿ ಎಲ್ಲವನ್ನು ಹೀಗೆ ಸಂಪೂರ್ಣವಾಗಿ ನೋಡಿ ಆ ಕಪ್ಪದ ಸಿಪ್ಪೆ ಹೋಗುವ ತನಕನೂ ಬಿಡಿಸ್ಕೊಳ್ತಾ ಬರಬೇಕು. ನೋಡಿ, ಆನಂತರ ಸರಿಯಾಗಿ ಅದನ್ನು ಕೆತ್ತಬೇಕು. ಈ ರೀತಿ ಗಂಟುಗಳೆಲ್ಲ ನೋಡಿ ಒಂದೇ ಥರ ಬರುವ ಹಾಗೆ ಕೆತ್ತುತ್ತಾ ಬರಬೇಕು. ನೋಡಿ, ಈ ರೀತಿ ಈಗ ಕ್ಲೀನ್ ಮಾಡಿ ಇಟ್ಟಾಗಿದೆ. ಈಗ ಇದನ್ನು ನಮಗೆ ಬೇಕಾದ ಸೈಜಿಗೆ ಕಟ್ ಮಾಡ್ಕೊಳ್ಬೇಕು. ನಾವಿದನ್ನು ಸುಕ್ಕ ಮಾಡಲಿಕ್ಕೆ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೇವೆ. ನೋಡಿ, ಈಗ ನಾವು ಈ ರೀತಿಯಾಗಿ ಹೆಚ್ಕೊಂಡಿದ್ದೇವೆ. ಇದು ಈಗ ತುಂಬ ಕಹಿ ಇದೆ, ಆದ್ದರಿಂದ ಇದರ ಕಹಿಯನ್ನು ತೆಗೆಯಲಿಕ್ಕೆ ನೋಡಿ ನಾವು ಇದನ್ನು ನೀರಿನಲ್ಲಿ ಹಾಕಿರ್ತೇವೆ. ಹೀಗೆ ಒಂದಿನ ಈ ರೀತಿ ನೀರಿನಲ್ಲಿ ನೆನೆಸಿಡಬೇಕು. ಮತ್ತು ಒಂದು 3-4 ಸಲ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ನೋಡಿ, ಆ ನೀರನ್ನು ಬಗ್ಗಿಸಿ ತೆಗೆದು ಹಾಕಿ ಮತ್ತೆ ಹೊಸ ನೀರನ್ನು ತುಂಬಿ ಇಡಬೇಕು. ಹೀಗೆ ಒಂದು ದಿನ ಆಗೋದ್ರೊಳಗೆ ನಾವಿದನ್ನು 3-4 ಸರಿ ನೀರನ್ನು ಚೇಂಜ್ ಮಾಡ್ತೇವೆ. ನಾಳೆ ಇದು ಉಪಯೋಗಿಸಲಿಕ್ಕೆ ರೆಡಿಯಾಗುತ್ತೆ. ಅಂದರೆ ನಾವು 3-4 ಸಾರಿ ನೀರನ್ನು ಚೆಲ್ಲುವುದರಿಂದ ಇದರ ಕಹಿಯೆಲ್ಲ ಹೋಗುತ್ತೆ. ನಾವು ರುಚಿಯಾದ ಸುಕ್ಕವನ್ನು ಇದರಿಂದ ತಯಾರಿಸ್ಬೋದು. ಇದರಿಂದ ತಯಾರಿಸುವ ಹಲವಾರು ರೀತಿಯ ಐಟಮ್ಸ್ಗಳಿವೆ. ನಾವು ಸುಕ್ಕ ಮಾಡಬೇಕಂತ ಈ ರೀತಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೇವೆ. ಈ bamboo ಶೂಟನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಎನ್ನುವುದು ತುಂಬ ಜನರಿಗೆ ಗೊತ್ತಿಲ್ಲ. ಇದನ್ನು ತುಂಬ ಜನರು ಕೇಳ್ತಾ ಇದ್ದರು. ಸೊ ಅದರ ಸಲುವಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ಕೂಡ ಈ ಮಳೆಗಾಲದ ಈ ವನಸಿರಿಯಾದ bamboo ಶೂಟನ್ನು ಉಪಯೋಗಿಸಿ.